ಪ್ರಿಯ ವಿದ್ಯಾರ್ಥಿಗಳೇ, 2026 ವಾರ್ಷಿಕ ಪರೀಕ್ಷೆಯ ದೃಷ್ಟಿಕೋನದಿಂದ 6 ಅಂಕದ ಪ್ರಶ್ನೆ ಅರ್ಥಶಾಸ್ತ್ರ ವಿಷಯದಲ್ಲಿ ಅನುಭೋಗಿ ಎರಡನೇ ಪಾಠವಾಗಿರುವಂತಹ ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರದಲ್ಲಿ 6 ಅಂಕದ ಪ್ರಶ್ನೆಯನ್ನು ಬಿಡಿಸೋಣ. ಇಲ್ಲಿ ನೋಡ್ರಿ, ಮೊದಲು ಪ್ರಶ್ನೆಯನ್ನ ನೋಡ್ರಿ. GDP MP 2000 ಕೋಟಿ ಆಗಿದ್ದು ಹಾಗೂ ವಿದೇಶಿ ಗಳಿಕೆ 200 ಕೋಟಿ ಇದೆ ಮತ್ತು ಸವಕಳಿ ವೆಚ್ಚ ರೂಪಾಯಿ 350 ಕೋಟಿ ಆಗಿದೆ ಮತ್ತು ನಿವ್ವಳ ಪರೋಕ್ಷ ತೆರಿಗೆ 300 ಕೋಟಿ ಇದೆ. ಹಾಗಾದರೆ ಈ ಕೆಳಗಿನವುಗಳನ್ನ ಕಂಡುಹಿಡಿ ಅಂತ ಕೊಟ್ಟಣ. ಇಲ್ಲಿ ಒಟ್ಟು ನಾವು 6 ಅಂಕದ ಪ್ರಶ್ನೆ ಇರುವುದರಿಂದ 6 ವಿಷಯಗಳನ್ನ ಕಂಡುಕೊಳ್ಬೇಕು. ಇಲ್ಲಿ ಮೊದಲನೇದಾಗಿ ಏನ್ ಕಂಡುಕೊಳ್ಬೇಕಪ್ಪ ಅಂದ್ರೆ NDP MP ಅನ್ನು ಕಂಡು ಹಿಡಿಯಿರಿ ಅಂತ ಕೊಟ್ಟಣ. NDP MP A ನೋಡ್ರಿ, NDP MP ಅನ್ನ ಕಂಡುಹಿಡಿಯಿರಿ ಅಂತ ಕೊಟ್ಟಣ. NDP MP is equal to GDP MP minus ಸವಕಳಿ ವೆಚ್ಚ. ಸವಕಳಿ ವೆಚ್ಚ ಕಳಿಬೇಕ್ರಿ. ನೋಡ್ರಿ, NDP ಕಂಡುಹಿಡ್ಕೊಳ್ಬೇಕಾದ್ರೆ GDP ಅಲ್ಲಿ ಸವಕಳಿ ವೆಚ್ಚವನ್ನ ಕಳಿಬೇಕು. GDP ಏನಾದ್ರಿ 2000 ಕೋಟಿ ಆದ ಮೈನಸ್ ಸವಕಳಿ ವೆಚ್ಚ ಎಷ್ಟಾದ್ರಿ 350 ಕೋಟಿ ಆದ is equal to ಎಷ್ಟು ಬರ್ತ್ರಿ? 1650 ಕೋಟಿ. ಇದು ಮೊದಲನೇದ್ರಿ NDP MP. ಇನ್ನು ಎರಡನೇದು ಏನಪ್ಪಾ ಅಂತಂದ್ರೆ GNP MP ಆದ್ರಿ. ನೋಡ್ರಿ, ಬಿ GNP MP ಕಂಡುಕೊಳ್ಬೇಕಾದ್ರೆ GNP MP is equal to GDP MP plus ವಿದೇಶಿ ಗಳಿಕೆ, ವಿದೇಶಿ ಗಳಿಕೆಯನ್ನ ಕೂಡಿಸ್ಬೇಕು. ಅಂದಾಗ ನನಗ GNP MP ದೊರೆಯುತ್ತದೆ. ಇಲ್ಲಿ GDP ಎಷ್ಟಾದ್ರಿ? 2000 ಕೋಟಿ ಪ್ಲಸ್ ವಿದೇಶಿ ಗಳಿಕೆ ಎಷ್ಟಾದ್ರಿ? 200 ಕೋಟಿ. ಎಷ್ಟಾದ್ರಿ? 200 ಕೋಟಿ ಕೂಡಿಸಿದ್ರೆ ನನಗೆ ಏನು ಬರ್ತರಿ? 2200 ಕೋಟಿ ಬರ್ತದ. ಇದು ಎರಡನೇ ಉತ್ತರ. ಇನ್ನು ಮೂರನೇದು ಏನ್ ಕಂಡುಹಿಡಿಬೇಕಪ್ಪ ಅಂದ್ರೆ NEP MP ಅನ್ನ ಕಂಡುಕೊಳ್ಬೇಕು. NEP MP ಅನ್ನ ಕಂಡುಕೊಳ್ಬೇಕಾದ್ರೆ C NEP MP is equal to ಮೇಲೆ ಇರುವಂತಹ GNP MP minus ಸವಕಳಿ ವೆಚ್ಚ, ಸವಕಳಿ ವೆಚ್ಚವನ್ನ ಕಳಿಬೇಕ್ರಿ. GNP ಎಷ್ಟಾದ್ರಿ? 2200 ಕೋಟಿ ಆದ್ರಿ. 2200 ಕೋಟಿ ಆದ್ರಿ. ಸವಕಳಿ ವೆಚ್ಚ ಎಷ್ಟಾದ್ರಿ? 350 ಕೋಟಿ ಆದ್ರಿ. ಕಳೆದ್ರೆ ನಮ್ಗೇನ್ ಸಿಗ್ತದ್ರಿ? 2200 ಕೋಟಿಯಲ್ಲಿ 350 ಕೋಟಿ ಕಳೆದರೆ ನನಗೆ 1850 ಕೋಟಿ ದೊರೆಯುತ್ತದೆ. ಇದು ಮೂರನೇ ಉತ್ತರ. ಆ ನಂತರ ಡಿ ಏನ್ ಕಂಡ್ಕೊಳ್ಳಿ ಅಂತ ಹೇಳನ್ರಿ? NNPFC ಕಂಡ್ಕೊಳ್ಳಿ ಅಂತ ಕೇಳಿಸಿದನ. NNPFC ಕಂಡ್ಕೊಳ್ಳಿ ಅಂತ ಹೇಳನ್ರಿ. NNPFC is to ಮೇಲೆ ಇರುವಂತಹ NNPMP minus ನಿವ್ವಳ ಪರೋಕ್ಷ ತೆರಿಗೆ, ನಿವ್ವಳ ಪರೋಕ್ಷ ತೆರಿಗೆಯನ್ನ ಕಳಿಬೇಕು. ನೋಡ್ರಿ, NNPFC ಬೇಕಾದರೆ NNPMP ಯಲ್ಲಿ ನಾನು ಏನ್ ಕಳಿಬೇಕಾಗಿದ್ರಿ? ನಿವ್ವಳ ಪರೋಕ್ಷ ತೆರಿಗೆಯನ್ನ ಕಳಿಬೇಕಾಗ್ಯದ. ಇಲ್ಲಿ NNPMP ಎಷ್ಟಾದ್ರಿ? 1850 ಕೋಟಿ ಆದರಿ. 1850 ಕೋಟಿ ಆದ. ಇದಕ್ಕೆ ಏನ್ ಮೈನಸ್ ಮಾಡ್ಬೇಕ್ರಿ ನಾನು? ನಿವ್ವಳ ಪರೋಕ್ಷ ತೆರಿಗೆಯನ್ನ ಮೈನಸ್ ಮಾಡ್ಬೇಕು. ನಿವ್ವಳ ಪರೋಕ್ಷ ತೆರಿಗೆ ಎಷ್ಟಾದ್ರಿ? 300 ಕೋಟಿ ಆದ. ಇದನ್ನ ಕಳಿಬೇಕ್ರಿ. ಎಷ್ಟಾದ್ರಿ? 1850ರಾಗ 300 ಕೋಟಿ ಹೋದ್ರೆ 1550 CR ಅಥವಾ ಕೋಟಿ ಬರ್ತದ್ರಿ. ಇಷ್ಟು ಏನಪ್ಪಾ ಅಂದ್ರೆ ಈ ನಾಲ್ಕುಗಳನ್ನ ಕಂಡುಕೊಳ್ಬೇಕು. ಕಂಡ್ಕೊಂಡ ನಂತರ ಐದನೇದು ಈ ಏನಾದ್ರೂ ನೋಡ್ರಿ, ಯಾವುದನ್ನು ರಾಷ್ಟ್ರೀಯ ಆದಾಯವೆಂದು ಕರೆಯಲಾಗುತ್ತದೆ ಅಂತ ತಿಳಿಸಿಕೊಟ್ಟನ್ರಿ. ಯಾವುದನ್ನ ರಾಷ್ಟ್ರೀಯ ಆದಾಯವೆಂದು ಕರೆಯಲಾಗ್ತದಪ್ಪ ಅಂತಂದ್ರೆ ಇಲ್ಲಿ ಈ ಏನಾದ್ರೂ ಉತ್ತರ ನಾವು NNPFC ಅನ್ನು ರಾಷ್ಟ್ರೀಯ ಆದಾಯ ಎಂದು ಕರೆಯುತ್ತೇವೆ. ನೆಕ್ಸ್ಟ್ ಎಫ್ ಪ್ರಶ್ನೆ ಕೊಟ್ಟನ್ರಿ, ಯಾವುದನ್ನು ರಾಷ್ಟ್ರ ಸರಿ ಯಾವ ರಾಷ್ಟ್ರೀಯ ಆದಾಯಕ್ಕಿಂತ GNPಯು ಯಾವಾಗಲೂ ಹೆಚ್ಚಾಗಿರುತ್ತದೆ ಅಂತ ಕೊಟ್ಟನ್ರಿ. ಅಂದ್ರೆ ಯಾವಾಗಲೂ ರಾಷ್ಟ್ರೀಯ ಆದಾಯಕ್ಕಿಂತ GNP ಏನಾಗಿತ್ರಿ? ಹೆಚ್ಚಾಗಿರುತ್ತದೆ. ಇದಕ್ಕೆ ನಾನು ಉತ್ತರ ಏನ್ ಬರಿಬೇಕಪ್ಪ ಅಂದ್ರೆ ಎಫ್ ಅನ್ನೋದನ್ನ ಹೌದು ಅಂತ ಬರಿಬೇಕು. ಹೌದು. ನೋಡ್ರಿ, ಏನು ಕೊಟ್ಟನ? GNP ರಾಷ್ಟ್ರೀಯ ಆದಾಯಕ್ಕಿಂತ ಹೆಚ್ಚಾಗಿರ್ತದೆ ಅಂತ ಏನ? ಹೌದು, ಹೆಚ್ಚಾಗಿರ್ತದ. ಇಲ್ಲಿ ನೋಡ್ರಿ, GNP ಎಷ್ಟಾದ್ರಿ? 2200 ಕೋಟಿ ಅದ್ರಿ. ಯಾವ್ದ್ರಿ? GNP. ಇಲ್ಲಿ ರಾಷ್ಟ್ರೀಯ ಆದಾಯ ಯಾವುದನ್ನು ಪರಿಗಣಿಸಿದ್ದೇನೆಪ್ಪ ಅಂದ್ರೆ ನಾನು NNPFC ಅನ್ನ ಪರಿಗಣಿಸಿದ್ದೇನೆ. ಹಾಗಾಗಿ ಯಾವಾಗಲೂ GNP ಏನಾದಲ್ರಿ, ರಾಷ್ಟ್ರೀಯ ಆದಾಯಕ್ಕಿಂತ ಹೆಚ್ಚಾಗಿರ್ತದ. ಅದಕ್ಕೆ ನಾವು ಹೌದು ಅಂತ ಬರಿಬೇಕು. ಇಷ್ಟು ನಾವು ಉತ್ತರವನ್ನ ಕಂಡುಕೊಂಡ್ರೆ ಸುಲಭವಾಗಿ 6 ಅಂಕವನ್ನ ಪಡ್ಕೊಳ್ಬಹುದು.